ಮೂಢರಣದಲ್ಲಿ ಟೂಲ್ ಆಗಿ ಪೊಲಿಟಿಕಲ್ ಟೂಲ್ ಆಗಿ ಕೆಲಸ ಮಾಡ್ತಿದ್ದಾರೆ ಅದರ ಬಗ್ಗೆ ಒಳ್ಳೆ ಪ್ರಶ್ನೆ ಇಲ್ಲ ಯಾವುದೇ ರೀತಿಯಾದ ಯಾವುದೇ ರೀತಿಯಾದಂತ ಕಾನೂನಲ್ಲಿ ಪ್ರಾವಿಷನ್ ಇಲ್ಲ ದೇರ್ ಇಸ್ ನೋ ಪ್ರಾವಿಷನ್ ಇನ್ ಆಕ್ಟ್ ಬಟ್ ಸ್ಟಿಲ್ ಇಸ್ ಓವರ್ಲುಕ್ಡ್ ಅಂಡ್ ಇಸ್ ಯೂಸ್ ದ ಪೊಲಿಟಿಕಲ್ ಆಂಗಲ್ ಅಲ್ಲಿ ಯೂಸ್ ಮಾಡಿ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಹಂಗಾಗಿ ಗಲಭೆ ಇದೆ ಇವತ್ತು ರಾಜ್ಯದಲ್ಲಿ ಮಳೆಯಿಂದ ಎಷ್ಟು ಹಳ್ಳಿಗಳು ತತ್ತರಿಸೋಗಿದ್ದಾವೆ ದೇಶದಲ್ಲಿ ಸುಮಾರು ಇವತ್ತು ಕೇಂದ್ರ ಸರ್ಕಾರ ಬಂದ ನಂತರ ಹದಿನೇಳು ಜಾಗದಲ್ಲಿ ಇವತ್ತು ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಇವನ್ನೆಲ್ಲ ಇಶ್ಯೂ ಬಿಜೆಪಿಯವರು ಬಿಟ್ಬಿಟ್ಟಿದ್ದಾರೆ ಒಂದೇ ಒಂದು ಕಾಂಗ್ರೆಸ್ ಸರ್ಕಾರ ಬಿಳಿಸಬೇಕು ಸಿದ್ದರಾಮಯ್ಯ ಅವರು ನಲವತ್ತು ವರ್ಷದ ಏನು ಅವರು ರಾಜಕೀಯ ಬಂದಂತ ಹಾದಿಯಲ್ಲಿ ಯಾವುದು ಕಪ್ಪು ಚುಕ್ಕಿ ಇಲ್ಲ ಅವರಿಗೆ ಒಂದು ರೀತಿಯಾದಂತ ಅವರ ತೇಜವಾದನೆ ಮಾಡ್ಬೇಕನ್ನು ಉದ್ದೇಶ ಬಿಟ್ರೆ ಇದ್ರಲ್ಲಿ ದೇರ್ ಇಸ್ ನಥಿಂಗ್ ಲೆಫ್ಟ್ ಇನ್ ದಿಸ್ ಮೂಡಾ ಕೇಸ್ ದೇರ್ ಇಸ್ ಅಬ್ಸೊಲ್ಯೂಟ್ಲಿ ಜೀರೋ ಇನ್ ದಿಸ್ ಅಂತ ಈ ಸಂದರ್ಭ ಕೇಳಿಕ್ಕೆ ಇಚ್ಛೆ ಬಯಸ್ತೀನಿ ಅಲ್ಲ ಈಗ ರಾಜೀನಾಮೆ ಕೊಡ್ತಕ್ಕಂತ ಪ್ರಶ್ನೆ ಬರಲಿ ಇಲ್ಲ ಅಂತಲ್ಲ ಯಾವ ಬೇಸಿಸ್ ಮೇಲೆ ಕೊಡಬೇಕು ಅಂದ್ರೆ ಗವರ್ನರ್ಗೆ ನೀವು ನಾಳೆ ಹೋಗಿ ನರೇಂದ್ರ ಮೋದಿ ಸಾಹೇಬ್ರ ವಿರುದ್ಧ ನೀವು ಪ್ರೆಸಿಡೆಂಟ್ ಕೊಟ್ಬಿಟ್ರೆ ಕೊಟ್ಬಿಡ್ತಾರೆ ಪ್ರಾಸಿಕ್ಯೂಷನ್ ಪ್ರಾಸಿಕ್ಯೂಷನ್ ಕೊಡಕ್ಕೆ ಒಂದು ರೂಲ್ಸ್ ಪ್ರೊಸೀಜರ್ ಇದೆ ಅಲ್ಲ ವಾಟ್ ಬೇಸಿಸ್ ಎಷ್ಟು ಪ್ರಾಸಿಕ್ಯೂಷನ್ ಅನ್ನೋದಕ್ಕೆ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಇದೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೆಸ್ ಅಂತ ಇದೆ ಎಸ್ಒಪಿ ಅಂತಿದೆ ಅವ್ರು ಮಾಡಿರ್ತಕ್ಕಂಥದ್ದು ಇದೆ ಸುಪ್ರೀಂ ಕೋರ್ಟ್ ಇದೆ ಏನ್ ಕಾರಣ ನೀವು ಬಿಜೆಪಿ ಕೇಳಿ ಸರ್ ಇಲ್ಲಿವರೆಗೆ ಯಾರನ್ನ ಒಬ್ಬರು ಇಲ್ಲಿವರೆಗೆ ಆ ಏನು ಮೂಢ ಹಗರಣ ಇದೆ ಮೂಡದ ಓನರ್ಶಿಪ್ ಬಗ್ಗೆ ಏನೇನು ಡಿಸ್ಪ್ಯೂಟ್ ಇದೆಯಾ ಮೂಡದ ಲೈ ಲ್ಯಾಂಡ್ ಏನಿದೆ ಇಲ್ಲಿವರೆಗೆ ಡಿಸ್ಪ್ಯೂಟ್ ಇದೆಯಾ ಏನ್ ಡಿಸ್ಪ್ಯೂಟ್ ಇದೆ ಅದರಲ್ಲಿ ಇವರೇ ಕೊಟ್ಟಿರ್ತಕ್ಕಂಥ ಇವರ ಹೌದಲ್ಲಿ ಕೊಟ್ಟಿರ್ತಕ್ಕಂಥ ಸೈಟ್ ಇವರೇ ರೆಜುಲ್ಯೂಷನ್ ಮಾಡಿರ್ತಕ್ಕಂಥದ್ದು ಇವ್ರದೇ ಸರ್ಕಾರ ನೂರ ಇಪ್ಪತ್ತೈದು ಸೈಟ್ ಕೊಟ್ಟಿದ್ದಾರೆ ಕೇವಲ ಹದಿನಾಲ್ಕು ಸೈಟ್ ಮಾತ್ರ ಅಲ್ಲ ಹದಿನಾಲ್ಕು ಸೈಟ್ ಇವರೇ ಕೊಟ್ಟುಕೊಂಡು ಮತ್ತೆ ಇವ್ರು ಯಾಕೆ ಅಕ್ರಮ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವ್ರ ಜನಕ್ಕೆ ಹೇಳ್ಬೇಕಲ್ಲ ಹೌದು ನಮ್ಮ ಅವಧಿಯಲ್ಲಿ ಅಕ್ರಮ ಆಗಿದೆ ಅಂತ ಇಲ್ಲಿವರೆಗೆ ಹೇಳಿದಾರಾ ಬಿಜೆಪಿ ಯಾರ ಮುಖಂಡರು ಬಂದುಬಿಟ್ಟು ನೇರವಾಗಿ ಹ್ಯಾವ್ ಅಡ್ರೆಸ್ ದ ಹೌದು ನಮ್ಮ ಹುದ್ದೆಯಲ್ಲಿ ಅಕ್ರಮವಾಗಿ ಕೊಟ್ಟಿದೆ ಅಂತ ಹೇಳಿದಾರಲ್ಲ ಮತ್ತೆ ಮಾಡ್ತಾ ಇದಾರೆ ಐ ಆಮ್ ಆಸ್ಕಿಂಗ್ ವೆರಿ ಫಂಡಮೆಂಟಲ್ ಕ್ವಶನ್ ಲೆಟ್ ಬಿಜೆಪಿ ಪೀಪಲ್ ಕಮ್ ಆನ್ ರೆಕಾರ್ಡ್ ಬಸವರಾಜ ಬೊಮ್ಮಾಯಿ ಸಾಹಬ್ರು ಚೀಫ್ ಮಿನಿಸ್ಟರ್ ಇದ್ದಾಗ ಅವ್ರ ಅಧಿಕಾರ ಇದ್ದಲ್ಲಿದ್ದ ಸಂದರ್ಭದಲ್ಲಿ ಅವ್ರು ನೇರವಾಗಿ ಬಂದು ಹೇಳ್ಬೇಕು ನಮ್ಮ ಹೌದೆಯಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸೈಟ್ಗಳು ಕಾನೂನು ಅಂತ ಬಹಾರ ಹೇಳಿದ್ದಾರೆ ಮತ್ತೆ ಆ ಸೈಟ್ ನಲ್ಲಿ ಯಾವ್ದು ಒಂದು ಡಾಕ್ಯುಮೆಂಟ್ ಸಿದ್ದರಾಮಯ್ಯರು ಅಕ್ರಮವಾಗಿ ತೊಂದಿರ್ತಕ್ಕಂಥದ್ದೆಲ್ಲ ಒಂದು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಿದ್ದಾರೆ ಅಲಿಗೇಷನ್ ಮಾಡ್ತಾ ಇದಾರೆ ಮಾಧ್ಯಮ ಮುಖಾಂತರ ಬಂದು ಸುಳ್ಳು ಹೇಳ್ತಾ ಇದಾರೆ ಜನಕ್ಕೆ ಪಾದಯಾತ್ರೆ ಮಾಡ್ತಾ ಇದಾರೆ ವಾಟ್ ಇರ್ ರೀಸನ್ ಹಂಗಾಗಿ ಅವರು ಏನ್ ಕೇಳ್ತಾ ಇದಾರೆ ರಾಜೀನಾಮೆ ಕೇಳ್ತಕ್ಕಂಥದಕ್ಕೆ ಅದಕ್ಕೇನು ಸರಿಯಾದಂತ ಬೇಸ ಎಲ್ಲ ಬಣಾ ಇಲ್ಲ ಮುಂದಿನ ಅಲ್ಲ ಇದೇ ಬಣ್ಣ ಅದೇ ಅವ್ರಿಗೇನು ಅವರಿಗೆ ಬಿಜೆಪಿ ಅವರಿಗೆ ದೇಶ ಸರ್ಕಾರಗಳು ಪ್ರಜಾಪ್ರಭುತ್ವ ವ್ಯವಸ್ಥೆ ನಂಬಿಕೆ ಇಲ್ಲ ಅವ್ರಿಗೆ ಒಂದೇ ಒಂದು ಬಿಜೆಪಿ ಸರ್ಕಾರ ಇರಬೇಕು ಅಷ್ಟೇ ಮುಗಿಯಿತು ಯಾವುದು ಮೊನ್ನೆ ಈಗ ಹೇಳ್ತಾ ನಲ್ಲಿ ರಿಸರ್ವೇಷನ್ ತಂದಿಲ್ಲ ಅವ್ರಿಗೆ ಕಾನೂನನ್ನದೇ ಇಲ್ಲ ಅವರಿಗೆ ಒಂದು ಹಿಂದುತ್ವ ಐಡಿಯಾಲಜಿಯನ್ನ ಕಾನ್ಸ್ಟಿಟ್ಯೂಷನ್ ಮುಖಾಂತರ ತರತಕ್ಕಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಆಡಳಿತ ಆಡಳಿತ ಮುಖಾಂತರ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟು ಬಿಟ್ರೆ ದೇ ಡೋಂಟ್ ಹ್ಯಾವ್ ಎನಿ ಅಜೆಂಡಾ ಫಾರ್ ದ ಪ್ರೋಗ್ರೆಸ್ ಆಫ್ ದ ಕಂಟ್ರಿ ಫಾರ್